ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ನಿಮ್ಮ Maruti Suzuki Ertiga ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೌದು ಸರ್.
ಎಷ್ಟು ಮಾಡಲ್ ಗಾಡಿ ಇದು?
14 ಸರ್.
ಓನರ್ಶಿಪ್ ಎಷ್ಟಾಗುತ್ತೆ?
ಫೋರ್ತ್ ಓನರ್ ಆಗಿದೆ.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಹಾಂ ಸರ್, ಲೋನ್ ಇದೆ. ಒಂದು 3.70 ಇದೆ ಶ್ರೀರಾಮದಲ್ಲಿ.
ಶ್ರೀರಾಮಲ್ಲಿ ಆಯ್ತಾ?
ಕ್ಲಿಯರ್, ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ.
ಎಷ್ಟು, 3.70?
ಸರ್, 3.70 ಇದೆ.
ಓಕೆ.
ಹಾಂ.
ರನ್ನಿಂಗ್ ಎಷ್ಟಿದೆ ಅಂದರೆ ಗಾಡಿದು?
ರನ್ನಿಂಗು 140.
140 ಹೊಡಿದ್ಯಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ, ಎಲ್ಲ ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ interior?
Sir, top end.
ಹಾಂ.
Front ಎರಡು ಏರ್ ಬ್ಯಾಗ್ ಬರುತ್ತೆ, ಸ್ಟೇರಿಂಗ್ ಆಪ್ಷನ್ ಬರುತ್ತೆ.
ಹ್ಞೂ ಹ್ಞೂ
ಅಷ್ಟು ಬರುತ್ತೆ.
ಪವರ್ ವಿಂಡೋ, ಪೋರ್ಷನ್, AC ಎಲ್ಲ ಕಮ್ಮಿ ಬರ್ತದೆ?
ಹಾಂ, ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ.
ಟಾಪ್ ಎಂಡ್ ಗಾಡಿನ?
ಹಾಂ, tap end, top end.
Diesel variant ಇದು?
ಹಾಂ, ಡೀಸೆಲ್ ವೇರಿಯಂಟು, ZDI.
ZDI.
ಹಾಂ, ZDI.
ಟೈರ್ಗಳು?
ಟೈರ್ ಸರ್, ಬ್ಯಾಕ್ ಹಾಕೋಬೇಕು, ಫ್ರಂಟ್ ಒಂದು 70% ಐತಿ.
18 ಬರ್ತದಲ್ಲ ಮೈಲೇಜ್ ಗಾಡಿ ಇದು?
ಸರ್, ಒಂದು 20 ಬರುತ್ತೆ ಸರ್.
20 ಕೊಡ್ತದ?
ಹಾಂ, 20 ಬರುತ್ತೆ.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಹಾಂ ಸರ್, ಒಂದು ಸ್ವಲ್ಪ ಇಂದ ಟಾಪು ರೆಡಿ ಆಗಿದೆ.
ಹಾಂ.
ಟಾಪ್ ಬಿಟ್ಟರೆ ಇನ್ನೇನು ಆಗಿಲ್ಲ, ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನಿಲ್ಲ.
ಇನ್ನೇನಾಗಿಲ್ಲ, ಆಕ್ಸಿಡೆಂಟ್ ಏನಾಗಿಲ್ಲ? ಟಚ್ ಅಪ್ ಆಗಿದೆಯಾ?
ಇಲ್ಲ ಇಲ್ಲ ಇಲ್ಲ. ಹಾಂ ಸರ್, ಹ್ಞೂ ಸರ್, ಆಗಿದೆ.
ಓಕೆ, ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಶಿರಾ, ತುಮಕೂರು ಡಿಸ್ಟಿಕ್ ಶಿರಾ.
ತುಮಕೂರು ಡಿಸ್ಟಿಕ್ ಶಿರಾ.
ಹೌದು ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 6.30 ಹೇಳ್ತಾ ಇದ್ದೀವಿ.
ಹ್ಞೂ.
ಏನೋ ನಾವು ನಿಮ್ಮ ಕಡೆಯಿಂದ ಬಂದರೆ ಏನೋ ನೆಗೋಷಿಯಬಲ್ ಮಾಡಿಕೊಡ್ತೀವಿ.
ಈಗ 6.30 ಹೇಳ್ತಾ ಇದ್ದೀರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಒಂದು 6, 6.10ಕ್ಕೆ ಆಗ್ಬೋದು ಸರ್.
60, ಒಂದು 20,000 ಬಿಟ್ಕೊಡ್ತೀರಾ?
ಹ್ಞೂ ಸರ್, ಬಿಟ್ಟು ಕೊಡ್ತೀನಿ.
ಮಾಡಲ್ ಎಷ್ಟು ಅಂದ್ರೆ ಇದು 2000?
14.
2014.
ಹೌದು ಸರ್.
ಓನರು ಸೆಕೆಂಡಾ?
ಹಾಂ, ಫೋರ್ತ್ ಓನರ್ ಆಗಿದೆ ಸರ್.
ಫೋರ್ತ್ ಓನರ್ ಆಗಿದೆ.
ಹೌದು ಸರ್.
ಓಕೆ, ಶಿರಾ ಅಲ್ಲ ಗಾಡಿ ಇರೋದು?
ಹಾಂ, ಶಿರಾ, ಶಿರಾ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹೌದು ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಓಕೆ ಸರ್, ಮಾಡಿಕೊಡೋಣ.
Thank you.